Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಡೇ ಟು. ಇವತ್ತು ಚಪ್ರದ ಪೂಜೆ, ಆಮೇಲೆ ಮನೇಲಿ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡಬೇಕು, ಕಳಶ, ಮನೆ ದೇವ್ರ ಪೂಜೆ. ಆಮೇಲೆ ಸ್ನೇಹನ್ ಮನೆಗೆ ಹೋಗ್ಬೇಕು, ಅವಳಿಗೆ ಬಟ್ಟೆ ಕೊಟ್ಬಿಟ್ಟು ಅವ್ರ ಮನೇಲಿ ಹುಡುಗಿ ಮನೇಲಿ ಏನದು ಬಳೆ ಎಲ್ಲ ಹಾಕ್ತಾ ಇರ್ತಾರೆ, ಬಳೆ ಶಾಸ್ತ್ರ ಎಲ್ಲ ಇರುತ್ತೆ.
ಬಳೆ ಶಾಸ್ತ್ರ.
ಸೊ ನಾವು ಹೋಗಿ ಹಾಕ್ಸ್ಕೊಂಡ್ ಬರೋಣ ಅಂತ ಮನೆ ಬಿಟ್ಟಿದ್ದೆ, ಲೇಟ್ ಆಗೋಯ್ತು. ಏನು ಮಾಡಿರ್ತಾರೇನೋ, ಅವರು ಹೋಗ್ಬೇಕಿತ್ತು. ಸರಿ ಎತ್ತಿಟ್ಟಿರಿ ಹಂಗ್ ಆಂಟಿ, ಬಂದು ಹಾಕೊಂತೀವಿ ನಾವು ಅಂತ ಅಂದ್ವಿ. ಸೊ ಇವಾಗ ನಾನು, ರೇಖಾ, ಹಿಂದೆ ಸುಪ್ರೀತಾ ಮತ್ತೆ ಗಾಯತ್ರಿ ಅಕ್ಕ, ನಾಲ್ಕು ಜನ ಹೋಗ್ತಾ ಇದೀವಿ. ಆ್ಯಂಡ್ ವೀರು, ಆಮೇಲೆ ರೇಖನ್ ಮಗ, ಎಷ್ಟು ಜನ ನಾವು ಹೋಗ್ತಾ ಇದೀವಿ.
ಅಲ್ಲಿ
ಎಷ್ಟು ಜನ ಆಯ್ತು? ಆರು ಜನ ಆಯ್ತಾ?
ಆರು ಜನ.
ಇಬ್ರು ಮಕ್ಳು ಸೇರ್ಸಿದ್ರೆ ಆರು ಜನ ಆಯ್ತು. ಸೊ ಇವಾಗ ಸ್ನೇಹನ್ ಮನೆಗೆ ಹೋಗ್ತಾ ಇದೀವಿ. ನಾನು ಹೋಗ್ತೀನಿ. ಅಷ್ಟೊತ್ತಿಗೆ ನಮ್ಮ ಅಮ್ಮನ ಮನೇಲಿ ಒಂದಷ್ಟು ಗ್ಲಿಮ್ಸ್ ತೊಗೊಂಡಿದ್ದೆ, ಹೇಗೆ ನಡೀತಾ ಇದೆ ಮದುವೆ ಮನೆಯಲ್ಲಿ, ಏನೇನು ಆಗಿದೆ ಏನು ಅಂತ ಇವಾಗ ನೀವು ನೋಡ್ಬೋದು. ಸೊ ಹೋಗಿ ಅದು ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಟ್ರಾಫಿಕ್ ಇದೆ, ಬೆಳಗ್ಗೆನೆ ಹೋಗ್ತಾ ಇರೋದ್ರಿಂದ ನಾನು ಹೋಗಿ ರೀಚ್ ಆಗ್ಬಿಡ್ತೀನಿ ಸ್ನೇಹನ್ ಮನ ಸ್ನೇಹನ್ ಮನೆ. ಅಷ್ಟೊತ್ತಿಗೆ ನೀವು ನಮ್ಮ ಅಮ್ಮನ ಮನೆ ವ್ಲಾಗ್ನ ನೋಡ್ಕೊಂಡು ಬನ್ನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇಷ್ಟ ಆಗ್ತಾ ಇದೆಯಾ ಮದುವೆ ವೀಡಿಯೋಸ್ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಟ್ಟು ಹೇಳಿ, ಓಕೆನಾ?
ಓಕೆ, ನೋಡ್ಬೋದು ನಮ್ಮ ಮನೇಲಿ ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಮನೆ ದೇವ್ರಿಗೆ ನಾವು ಪೂಜೆ ಮಾಡಿ ಎಡೆ ಇಟ್ಟು, ಆಮೇಲೆ ಸ್ನೇಹಂಗೆ ತೊಗೊಂಡಿರೋ ಸ್ನೇ ಸೀರೆ ಆಗಿರ್ಬೋದು, ಹುಡುಗಂದು ನಾವು ಮದುವೆಗೆ ಅಂತ ಏನು ಬಟ್ಟೆ ತೊಗೊಂಡಿರ್ತೀವಿ ಅದನ್ನೆಲ್ಲ ಅಲ್ಲೇ ಇಟ್ಟು ಪೂಜೆ ಮಾಡ್ತೀವಿ. ರಿಂಗು, ಒಡವೆ ಎಲ್ಲನೂ ಇಟ್ಟು ಪೂಜೆ ಮಾಡಿ. ಆ್ಯಂಡ್ ಬೆಳಗ್ಗೆ ಚಪ್ರದ ಪೂಜೆ ಕೂಡ ಆಗಿತ್ತು. ನಾನು ಅದ್ರ ಗ್ಲಿಮ್ಸ್ ಏನೂ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ಅಷ್ಟೊತ್ತಿಗೆ ಬರಲಿಲ್ಲ. ವೀರು ಇಟ್ಕೊಂಡು ನಮ್ಮ ಮನೆಯಿಂದ ಬರೋ ಸ್ವಲ್ಪ ಲೇಟಾಗೋಗಿತ್ತು. ಹಾಗಾಗಿ ಇವಾಗ ನಾನೇನು ಗ್ಲಿಮ್ಸ್ ತೊಗೊಂಡಿದ್ದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ಒಳ್ಳೆ ಪಾಸಿಟಿವ್ ಕಮೆಂಟ್ಸೇ ಬಂದಿದೆ ನನಗೆ ಲಾಸ್ಟ್ ವ್ಲಾಗಲ್ಲಿ. ನಾನು ಹೇಳಿದ್ದು ಯಾರ ಮನೇಲಾದ್ರೇನು ಖುಷಿಯಾಗಿ ಒಂದು ಫಂಕ್ಷನ್ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ಖುಷಿ ಪಡಿ ನೋಡಿ ಅಂತ. ತುಂಬ ಜನ ಹೌದು ಸ್ವಾತಿ, ಸುಮ್ಮನೆ ಬೇಡದೇ ಇರೋದಕ್ಕೆಲ್ಲ ಮೊಸರಲ್ಲಿ ಕಲ್ಲು ಹುಡುಕ್ಬಾರ್ದು, ನೀವು ಚೆನ್ನಾಗಿ ಖುಷಿಯಾಗಿದ್ದೀರಾ ಹಾಗೆ ಇರಿ ಅಂತೆಲ್ಲ ಹೇಳ್ತಾಯಿದ್ರಿ. ನನಗೆ ನಿಜ ಖುಷಿ ಅನ್ನಿಸ್ತು. ಆ್ಯಂಡ್ ಚೆನ್ನಾಗಾಯಿತು ಪೂಜೆ. ಬೆಳಗ್ಗೆನೇ ಚಪ್ರದ ಪೂಜೆ ಆಗಿತ್ತು. ಸುಹಾಸ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಎಲ್ಲ ಬಂದು ಹೆಲ್ಪ್ ಮಾಡಿಕೊಟ್ರು. ನಾವು ಅಪಾರ್ಟ್ಮೆಂಟಲ್ಲಿ ನಮ್ಮಮ್ಮ ಅವ್ರು ಇರೋದ್ರಿಂದ ನಾವು ಮನೆ ಮುಂದೆನೇ ಚಿಕ್ಕದಾಗೆ ಚಪ್ರ ಹಾಕ್ಕೋಬೇಕು. ನಾವು ರೋಡಲ್ಲಿ ಫುಲ್ ದೊಡ್ಡದಾಗೆ ಮನೆ ಮುಂದೆ ಹಾಕ್ತೀವಲ್ಲ, ಆ ಥರ ಹಾಕೋಕ್ಕಾಗಲ್ಲ, ಯಾಕಂದರೆ ಇದು ಅಪಾರ್ಟ್ಮೆಂಟ್. ಇದೊಂದು ಬೇಜಾರಿರುತ್ತೆ. ಅಪಾರ್ಟ್ಮೆಂಟಲ್ಲಿ ಮದುವೆ ಆದರೆ ನಾವು ನಾರ್ಮಲ್ ಮನೆಗಳ ಮುಂದೆ ದೊಡ್ಡದಾಗಿ ಹೇಗೆ ಚಪ್ರ ಹಾಕ್ತೀವಿ ಆ ಥರ ಹಾಕೋಕ್ಕಾಗಲ್ಲ. ಹಂಗೂ ಸುಹಾಸ್ಗೆ ಏನಿತ್ತು ಅಂದರೆ ಅವನೇ ಡೆಕೋರೇಷನ್ ಇವೆಂಟ್ ಎಲ್ಲ ಮಾಡೋದಲ್ವ, ಅಪಾರ್ಟ್ಮೆಂಟ್ಗೆ ಹಾಕ್ಸ್ಬಿಡೋಣ ದೊಡ್ಡದಾಗೆ ರೋಡ್ಗೇನೆ ಅಂತ. ಬಟ್ ರೋಡ್ಗೆ ಹಾಕ್ಸಿದ್ರೆ ಅಲ್ಲಿ ಸ್ವಲ್ಪ ಟ್ರಾಫಿಕಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಬೇಡ, ಏನಕ್ಕೆ ಚಿಕ್ಕದಾಗೆ ಚೆನ್ನಾಗಿ ಮನೆ ಮುಂದೆನೇ ಎಷ್ಟು ಜಾಗ ಇದೆ ಅಷ್ಟರಲ್ಲಿ ಹಾಕ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ಅಪಾರ್ಟ್ಮೆಂಟಲ್ಲಿ ಇರೋ ನಮ್ಮ ನೈಬರ್ಸು ಕೂಡ ಅದೇ ಹೇಳ್ತಾಯಿದ್ರು, ನಾವು ಹಿಂಗೆ ಹಾಕ್ಕೊಂಡಿದ್ದು ಈ ಥರನೇ ಹಾಕ್ಕೊಳ್ಳಿ, ಚಿಕ್ಕದಾಗೆ ಚೆನ್ನಾಗಿರುತ್ತೆ ಸಾಕು, ರೋಡ್ಗೆಲ್ಲ ಹಾಕಿದ್ರೆ ತುಂಬ ಹಿಂಸೆ, ಆಮೇಲೆ ಹಸುಗಳ ಕಾಟ ಎಲ್ಲ ಎಳ್ದಾಕ್ಬಿಡುತ್ತೆ, ಆಮೇಲೆ ಬೇಡ ಅಂತ ಹೇಳಿದ್ರು. ಸರಿ, ನಾವೂ ಸರಿ ಮನೆ ಮುಂದೆನೇ ಚಿಕ್ಕದಾಗೆ ಚೆನ್ನಾಗಿ ಹಾಕ್ಕೊಳ್ಳೋಣ ಸಾಕು ಅಂತ ಡಿಸೈಡ್ ಮಾಡಿ ನಾವು ಕೂಡ ಅಲ್ಲೇ ಚಪ್ರ ಹಾಕ್ಸಿದ್ವಿ. ನಾನು ತೋರಿಸ್ತೀನಿ ಯಾವ ಥರ ಹಾಕಿದ್ದಾರೆ ಏನು ಅಂತ.
ಅದನ್ನ ಕೊಡು ಒಂದಿದು ಮಚ್ಚು ಅವನಿಗೆ ಇಲ್ಗಲ್ಲ
ವೀರು ವೀರು
ವೀರು ಬಟ್ಟೆ ಗಲೀಜಾತು.
ಅವನಿಗೆ ಅವನಿಗೆ
ಮಾಮ ಮಾಮಿ ಮಾಡುವ.
ಎದ್ದೋಳು ಎದ್ದೋಳಂಗ್ ಮಾಡಬಾರ್ದು. ಇಲ್ಲಿ ಇಲ್ಲಿ ಮಾಡು, ಇಲ್ಲಿ ಮಾಡು,
ಅಕ್ಕ ಕರ್ಕೊಂಡು ಹೋಗಿದ್ದೆ ಇಂಜೆಕ್ಷನ್ ಕೊಡಿಸ್ತಾ.
ಮಾಡು ಮಾಡು. ಯಾರಿಗೆ? ನಿಮ್ಮ ಅಪ್ಪಂಗೆ.
ಹಾ, ಇಟ್ಟೆ ಹೊಡಿ ಕಾಯಿ.
ನಾನು ಟ್ಯಾಬ್ಲೆಟ್ ತಗೊಂಬಂದೆ, ಕೊಟ್ಟೆ, ಅವಾಗ ಕಮ್ಮಿ ಆಗಿತ್ತಂತೆ.
ಬೆಂಕಿ ಪಣ್ಣ ಎಲ್ಲಿ ತಗೋತ್ಯಾ?
ಏಯ್ ಏಯ್,
ಬೇಡ ಬೇಡ ಮಮ್ಮಿ. No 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 no. ಎಲ್ಲ ಇರು ಇರು.
ಈ ಕೆಳಗಡೆ ಇಟ್ಕೊಂಡು ಹೊಡಿ,
ಕೆಳಗೇಡ.
ಆಯ್ತು.
ಏನಾಗಲ್ಲ ಹೊಡಿ ಹಂಗೆ.
ಓ, ಫುಲ್ಲಾಗೋಯ್ತು.
ದೀಪ ಇನ್ನೊಂದು ಬರ್ತದಲ್ಲ ತಾಯಿ.
ವೀರು ಬಾ, ಮಾಮಿ ಮಾಡು. ಕೈ ಮುಗಿ, ಕೈ ಮುಗಿ, ಅಡ್ಬೀಳು ವೀರು, ಅಡ್ಬೀಳು.
ಹಿಂದಕ್ಕೆ ಎಲ್ಲ ಸುತ್ತೋಗುತ್ತೆ.
ಇದು ಕೊಟ್ಟಿರೋದು ಒಡೆಯಕ್ಕೆ. ಶ್ರೀ ಲಕ್ಷ್ಮೀ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ
ಶ್ರೀ ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಶ್ರೀ ವೆಂಕಟೇಶ್ವರ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀ ಏಡುಕೊಂಡ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ. ಶ್ರೀ ಆಂಜನೇಯ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ.
ಮಾಡು ವೀರು ಮಾಮಿ.
ನೆಕ್ಸ್ಟ್ ನೀನೇ.
ಊದು.
ಹೋಗು ಅಲ್ಲೇ ಇದು ಮಾಡು. ಅಡ್ಬೀಳವು ನೀರು ಅಡ್ಬೀಳಲ್ಲ.
ಅದ್ ಬಿದ್ದೋಯ್ತು ಸುಬ್ಬ.
ಇರ್ಲಿ ಇರ್ಲಿ, ಏನಾಗಲ್ಲ, ಜಾರದು.
ಹ್ಞೂ
ಏನು ಮಾಡಿದ್ಯಾ?
ಚಗ್ಗಸ್ಗೆ ಪಾಯಸ, ಪಲಾವು, ಅನ್ನ, ಸಾರು ಅಷ್ಟೇ. ಬಾ, ಬೇಗ ಬೇಗ ನೀನು.
ಇವ್ರು ಬಂದು
ರಾಣಿ, ಸುಬ್ಬು ಕರಿ. ತಿನ್ಲಿ, ತಿನ್ಬಿಟ್ಟು ಹಾಕ್ಲಿ ನಿಧಾನಕ್ಕೆ. ನೀನ್ ತಿನ್ನೆ.
ತೋರ್ಸು. ಈಗ ಯಾರ್ಯಾರು ಹೋಗೋದು? ಅವಳು ಇನ್ನೂ ಸ್ನಾನನೇ ಮಾಡಿಲ್ವಂತ, ನಾವು ನಾವೇ ಹೋಗೋದಾ?
ಅಷ್ಟೇ ನೋಡ್ರಿ,
ಹ್ಞೂ
ಪಾಯಸ, ಪಲಾವು, ಇಲ್ಲಿ ತರಕಾರಿ ಸಾಂಬಾರು.
ಈಗ ಬರುತ್ತಲ್ಲ ಸಂಜೆಗೆ, ಏನಕ್ಕೆ ಅದೇ ಮಾಡ್ತಾರೆ?
ಸಂಜೆಗೆ ಬಂದ್ರೆ ಮಧ್ಯಾಹ್ನಕ್ಕೆ ಇಲ್ಲ ವೈಟ್ ರೈಸ್. ಈಗ ಚಪ್ರಕ್ಕೆ ಕೊರಗೆ ಅವ್ರಿಗೆಲ್ಲ ಬೇಕಲ್ಲ ಸ್ವಾತಿ, ಚಪ್ರ ಕೊರಗೆ ಹುಡುಗರು ಅವರೆಲ್ಲ ಏಳೆಂಟು ಜನ.
ಹಾಕತ್ತಾರ?
ಅವ್ನು ಮಾಡ್ತಾನೆ ಬಾರೋ ನೀನು.
ತಿನ್ನು ನೀನು ಒಂಚೂರು. ತಾತ ಹತ್ರ ಆ ಅಂತ ಹಾಕು.
ಅದು ಪಾಯಸ ಅಂತ ಹಾಕ್ರಾಜು. ಪಲಾವ್ ತಿಂತವನ.
ಹೊಡಿಬೇಡಿ ಹೊಡಿಬೇಡಿ.
ಇಳಿಯೋ ಕೆಳಗಡೆ ಇಳಿಯೋ.
ಒಂದ್ ನಿಮಿಷ ಕಾಲು ತೋರ್ಸ್ಬಿಟ್ಟು ಮಾಡ್ತೀನಿ.
ಏಯ್ ಇಳಿಯೋ ಕೆಳಗಡೆ, ನಾನು ನಿಂತ್ಕೋತೀನಿ ಬಾರಿ ಹೋಗ.
ಇಳಿಯೋ ಬಟಾಣಿ.
ಏನು ಮಾಡ್ತಾನೆ?
ತಿರ್ಗಾ ನೋಡು, ಪ್ಯಾಂಟ್ ಎಳ್ದು ಬಿಡ್ತೀನಿ ಈಗ.
ಈ ಒಂದ್ ನಿಮಿಷ ಹಗ್ಗ ಒಳಗಾರ ಹಾಕ್ತೀನಿ ತಾಳು.
ನೀನ್ ಒಳಗಡೆನೂ ಹಾಕ್ಬೇಡ, ಈಚೆನೂ ಹಾಕ್ಬೇಡ, ಇಳಿಯೋ ಕೆಳಗಡೆ.
ಅವ್ರ ಬಾಸು ತಿನ್ಬಿಟ್ಕೊಂಡ್ರ ಮನು ಬಾರ ಪ್ಲೀಸ್.
ಮನು ಮನು ಏ ಆಗೋಯ್ತು.
ಆಂಟಿ ಆಗೋಯ್ತು.
ಕಟ್ಬಿಟ್ಟು ಕಟ್ಬಿಟ್ಟು ಇನ್ನೇನು ಕಟ್ಬಿಟ್ಟು ಮಾಡ್ಬಿಡು.
ಹೆಂಗೋ ಮಾಡೋರಲ್ಲ.
ಹೂವು ಐತಲ್ಲ ಕೊಡಿಲಿ ಮನು.
ಹೆಂಗ ಮಾಡಿಲ್ಲ, ಚೆನ್ನಾಗಿ ಮಾಡಿದೆ.
ಏಯ್ ಒರಿಜಿನಲ್ ಐತಲ್ಲ
ಚೆನ್ನಾಗಿ ಮಾಡವ್ರಾ? ಸಾಕು.
ಇವಾಗ ಆಂಟಿ ಏನ್ ಮಾಡೋದು?
ಈ ಕಡೆ.
ಹೋಗೋ ನೀನು ಸುಮ್ಮನೆ.
ನಾವು ರೆಡಿ ಮಾಡ್ಬಿಟ್ಟು ಹೋಗ್ಬಿಡೋದು.
ನಡಿಯೋ, ತಿನ್ನೋ ಒಂಚೂರ. ದೇವ್ರದ್ದು ಎತ್ಕೊಡೋ ನೀನು.
ಪೂಜೆ ಎಲ್ಲ ಆಯ್ತಾ ಇದಕ್ಕೆ?
ಬರೇ ದೇವ್ರ ಅಡಿಗೆ ಹಾಕೊಡ್ತೀನಿ ನಿಂಗೆ.
ಇಷ್ಟು ಹೊಡಿಲ್ಲ ಸಾಕು.
ಪೂಜೆ ಎಲ್ಲ ಆಯ್ತಮ್ಮ? ಹಾಂ, ಹಿಂಗೆ ಮದ್ವನ್ ಮಗನ ಮದುವೆ ಮಾಡ್ತಾ ಇರೋದು ನಮ್ಮಪ್ಪ ಹಿಂಗೆ. ಇಲ್ಲ ಹಿಂಗೆ ಹಿಂಗೆ ನೋಡಿ ಫ್ರೆಂಡ್ಸ್, ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಳ್ಳಿಲ್ವಲ್ಲ, ಹೆಂಗೆ ಇರಬೇಕು ನೋಡು.
ಅದನ್ನ ಚಂದನ ಎಲ್ಲರ ಒಳಗಡೆ ತೆರಬೇಕಿತ್ತು.
ಹಾಂ
ಚೆಲ್ಲ ಬಾ, ಎತ್ತಿಕ್ತೀನಿ.
ಆಯ್ತಾ? ಹಾಂ, ಬ್ಲೌಸ್ ಮ್ಯಾಚ್ ಆಗ್ತೈತಾ ಮಚ್ಚ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಅದೇನೋ ಜುಗಾಡ್ ಮಾಡಿದ್ದೀನಿ.
ಮಲ್ಗೆ ಎರಡು ಅವರ್ ಅಲ್ಲೇ ಹೇಳ್ಬಿಡು ಅವ್ರಿಗೆ ಬೇಕಂದ್ರೆ.
ತಿಂತಾವನಕ್ಕ?
ಅಲ್ಲೋಡು.
ಮೇಡಮ್ ನಂಗೆ ಗೌನ್ ಹಾಕೋತೀನಿ ಅಂತ ಹೇಳ್ಬಿಟ್ಟು ಸೀರೆ ಉಟ್ಕೊಂಡು ರೆಡಿ ಆಗೋಳಲ್ಲ.
ಗೌನು ತಂದಿದ್ದೀನಿ, ಬಿಚ್ಚಾಕ್ತೀನಿ ಅವ್ರ ಮನೆಗೆ ಹೊಟ್ಟು ಬಂದ್ಮೇಲೆ.
ಹಾ.
ಓ ಅಲ್ಲಿ ಮಾಮಿ ನೋಡು ಮಾ.
ಕೈ ಮುಗಿ. ಏನ್ ಬೇಕಂತೆ?
ಬಾಯ್, ನಾನೇನ ಕೊಡ್ತೀನಿ.
ಡ್ರೈ ಫ್ರೂಟ್ಸ್ ಕೊಡಮ್ಮ, ಚಿಪ್ಸ್ ಚಿಪ್ಸ್ ಕೊಡಮ್ಮ, ಚಿಪ್ಸ್ ಕೊಡಮ್ಮ,
ಚಕ್ಲಿ ಬೇಕು, ಪುಟಾಣಿ ಬೇಕಾ?
ಚಿಪ್ಸ್ ಕೊಡಮ್ಮ.
ಏನ್ ಬೇಕು ಹೇಳು ನೀನು? ಏನ್ ಬೇಕು?
ಮಚ್ಚ ತಿನ್ಕೊಬಿಡು ಫಸ್ಟ್, ಹೋಗ್ಬಿಡೋಣ. ಹೋಗಿ ತಿನ್ಕೊಬಿಡು.
ಅಲ್ಲ, ಆಲ್ರೆಡಿ ಆ ಫೋನ್ ಕೊಡು, ನಾನು ಫೋನ್ ಕೊಡು.
ವೀರು, ಏನ್ ಮಾಡ್ತಾ ಇದ್ದಿ?
ಅದಕ್ಕೆ
ಚಪ್ರ ಹಾಕಾಯ್ತು ಹುಡುಗರು.
ಏನ್ ಮಗ್ನೆ?
ವಿಡಿಯೋ ಮಾಡಿ ನಾವೆಲ್ಲ ಬರೋದ್ ಬೇಡವಾ?
ಮೊಮ್ಮಮ್ ತಿಂದ, ಮೊಮ್ಮಮ್ ತಿಂದ.
ಆಲ್ರೆಡಿ ಹಾಕವ್ರೆ. ಓಕೆ, ಅದೇ.
ಕೆಲಸ ಮಾಡ್ತಾ ಇದ್ರಲ್ಲ ನಿಮ್ಮ ಮನೇಲಿ, ಹುಡುಗನ ಹೆಸರೇನು?
ಸೋಮವಾರ ನೋಡ್ದಾ ಹಿಂಗೈತೆ.
ತಿನ್ಕೋ ಶೋಭಾ.
ವಿಜಯನಗರ.
ಇವಾಗ ಪಲಾವ್ ತಿನ್ಕೊಡಮ್ಮ, ಆಯ್ತಲ್ಲ.
ಆಯ್ತು, ನಾನು ತಿನ್ಕೋತೀನಿ. ಆಯ್ತು, ಎದ್ದೇಳು.
ಸೋ ಮಚ್.
ಆಯ್ತು, ಓಕೆ.
ಹ್ಞೂ, ಲೇಟ್ ಆಗೋಯ್ತು.
ನೀರು ಹಾಕ್ರಿ.
ಸ್ವಲ್ಪ ನೀರೊಳಗೆ. ನಿಮ್ದು ಗೋಲ್ಡ್ ರಿಂಗ್ ಅದು.
ಕೈ ಅಡ್ಡ ಹಾಕ್ಬೇಡಿ.
ಇಲ್ಲ, ಕೂದಲು.
ಹಾಗೆ ಕೆನ್ನೆಗೆ
ನೀನು ನೀನು ಹೋಗು, ನೀನು ಹೋಗು, ನೀನು ಹೋಗು, ಅತ್ತೆ ಹತ್ರ ಹೋಗು, ಹೋಗು ಅತ್ತೆ ಹತ್ರ. ಹೆದ್ರ್ಕೊಂಬಿಟ್ಟ?
ನೀವು ನೀರು
ಹೌದು, ಸ್ವಲ್ಪ ಸ್ವಲ್ಪ ಹಾಕ್ರಿ. ತುಂಬ ಬಿಸಿ ಇದೆ. ಇಲ್ಲ. ಹಾಕ್ಲಾ? ಸಾಕಾ? ಹಾಕ್ಬಿಡಿ ಅಲ್ಲಿ. ಬಟ್ಟೆ ಕೊಡಪ್ಪ.
ಟವಲ್ಲು ಟವಲ್ ತಕ್ಕ.
ಮನೆಗೆ ಒಂಚೂರು ತರಬೇಕಾ ಬಳೆ?
ನಿಮ್ದು ಏನು ಸೈಜ್ ಮಚ್ಚ?
Two four.
ಹಂಗೆ ಮಾಡಬಾರ್ದು, ಅಲ್ಲಿ ಗಲೀಜೆಲ್ಲ ಆಗುತ್ತೆ ಬಟ್ಟೆ ಎಲ್ಲ.
ವೀರು,
ಅಕ್ಕ ನಿಮ್ದು ಟೂ ಫೋರಾ? ಬಳೆ ನೋಡಿ ಸೈಜ್ ಆಗುತ್ತಾ ಅಂತ.
ನಿನ್ಗಾಗತ್ತಾ ನನ್ಗಾಗತ್ತಾ ಸೈಜು?
ಆಗತ್ತಾ? ಇನ್ನು ಕೊಡ್ಲಾ? ಸಾಕು, ಎರಡೆರಡು ಸಾಕಲ್ಲ.
ಹಾಕೊಳ್ಳಿಕ್ಕ, ನಮ್ಮ ಕಡೆ ಕೈ ತುಂಬ ಹಾಕೋತಾರೆ.
ಕೈ ತುಂಬ ಹಾಕೊಳ್ಳಿ,
ಇದೆ.
ಒಂದೊಂದು ಹೊಡೆದಿರುತ್ತೆ ಅದಕ್ಕೆ. ಕೊಡ್ಲಾ?
ಎಷ್ಟು? ಐದು ಒಂಬತ್ತು ಕೊಡು. ಒಂದು ಕೈಗೆ ಐದು, ಒಂದು ಕೈಗೆ ಒಂಬತ್ತು ಕೊಡು. ಒಂದು ಕೈಗೆ ಐದು, ಒಂದು ಕೈಗೆ ನಾಲ್ಕು ಕೊಡು. ಐ ನಾಲ್ಕು ಕೊಟ್ಟಿದ್ಯಾ, ಐದು ಕೊಡು.
ಹ್ಞೂ ನೋಡಕ್ಕ,
ನಮ್ಮಮ್ಮಗೆ ಹಾಂ.
ನಿಂಗೂ ಐದು ಒಂಬತ್ತು ಕೊಡ್ಲಾ?
ಇದು ಸ್ನೇಹನ ಮನೆ. ಅವ್ರ ಮನೇಲಿ ಬಳೆ ಶಾಸ್ತ್ರದವ್ರು ಬಂದು ಹೋಗ್ಬಿಟ್ಟಿದ್ರು, ಅರ್ಶಿನ ಶಾಸ್ತ್ರ ಮಾಡ್ತಾಯಿದ್ರು ನಾವು ಬರೋಷ್ಟೊತ್ತಿಗೆ. ಸುಪ್ರೀತಾ ಸ್ನಾನ ಮಾಡ್ಕೊಂಬರೋದು ಲೇಟ್ ಆಗೋಗಿತ್ತು. ಆಮೇಲೆ ನಾವು ನಮ್ಮ ಮನೇಲೆಲ್ಲ ಪೂಜೆ ಮಾಡಿ ನಾನು ಕಾರ್ ಡ್ರೈವ್ ಮಾಡಿಕೊಂಡು ಇಲ್ಲಿಗೆ ಬರೋಕ್ಕೆ ಒನ್ ಅವರ್ ದೂರ ಇದೆ ನಮ್ಮ ಅಮ್ಮ ಮನೆಯಿಂದ ಸ್ನೇಹ ಮನೆಗೆ. ಸೊ ಅಷ್ಟು ದೂರ ಬಂದು ಎಲ್ಲ ಮಾಡೋಷ್ಟರಲ್ಲಿ ಪಾಪ ಬಳೆ ಅವ್ರು ಬಂದು ಹೋಗ್ಬಿಟ್ಟಿದ್ರು. ನಾನು ಅವ್ರು ಫೋನ್ ಮಾಡಿದಾಗ ಹೇಳಿದ್ದೆ, ಒಂದು ಸ್ವಲ್ಪ ಬಳೆ ಎತ್ತಿಡ್ಸಿ, ನಾವು ಒಂದು ನಾಲ್ಕು ಜನ ಬರ್ತೀವಲ್ಲ, ನಾವು ಅವಾಗ ಹಾಕ್ಕೊತೀವಿ ಅಂತ. ಸೊ ಅದನ್ನೇ ಎತ್ತಿಟ್ಟಿದ್ರು, ಅದನ್ನೇ ಹಾಕ್ಕೊಂಡು ಟ್ರೈ ಮಾಡ್ತಾಯಿದ್ದೆ. ನನಗೆ ಕಬ್ಬಳೆ ಅಂದರೆ ಸಖತ್ ಇಷ್ಟ. ನಾನು ಎಲ್ಲರೂ ಸಿಕ್ಕಿದ್ರೆ ಕೈ ತುಂಬ ಹಾಕ್ಕೊಂಬಿಡ್ತೀನಿ. ಒಂದು ಕೈಗೆ ಒಂದು ಐದು, ಇಲ್ಲ ಒಂದು ಕೈಗೆ ನಾಲ್ಕು, ಇಲ್ಲ ಒಂಬತ್ತು ಒಂಬತ್ತು ಕೂಡ ಹಾಕ್ಕೋಬೋದು. ಆ ಥರ ಜಾಸ್ತಿ ಬಳೆನೇ ಹಾಕ್ಕೊತಾ ಇದ್ದೆ. ಆ್ಯಂಡ್ ಅವ್ರ ಮನೇಲೂ ಫುಲ್ಲು ಹಳದಿ ಫಂಕ್ಷನ್ ಮಾಡಿ ಮೇಲೆ ಮಾಡಿದರು. ಅದಾದಮೇಲೆ ಮತ್ತೆ ಚಪ್ರದ ಕೆಳಗೂ ಮಾಡಬೇಕು ಅಂತ ಅಲ್ಲೂ ಒಂದು ಸತಿ ಶಾಸ್ತ್ರ ಥರ ಮಾಡಿದ್ರು. ಸೊ ಪಾಪ ಸ್ನೇಹ ಕೂಡ ಫುಲ್ಲು ಸುಸ್ತಾಗೋಗಿದ್ಲು. <laughs> ಅವಳಂತ ಇದ್ಲು, ಈ ಥರ ಎಲ್ಲ ಹಿಂಗೆಲ್ಲ ಎರಡೆರಡು ಸತಿ ಪಾಪ ಮಾಡಿ ಮೇಲೆ ಬೇರೆ ಇರೋದು ಅವ್ರ ಮನೆ, ಎರಡು ಮೂರು ಸತಿ ಹತ್ತಿ ಇಳಿಸ್ತಾರೆ, ಇಷ್ಟೆಲ್ಲ ಮಾಡ್ತಾರೆ, ಹಿಂಗೆಲ್ಲ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇದ್ಲು. ಒಂಥರ ಚೆನ್ನಾಗಿತ್ತು ಅವ್ರ ಮನೇಲೂ ಫಂಕ್ಷನ್ ಎಲ್ಲ ಚೆನ್ನಾಗಾಗಿತ್ತು. ಬಳೆ ಶಾಸ್ತ್ರಕ್ಕೆ ಬಂದಿದ್ರೆ ಚೆನ್ನಾಗಿರೋದು, ಹೋಗ್ಬಿಟ್ಟಿದ್ರು, ಅದೊಂದು ನಂಗೆ ಬೇಜಾರಾಗ್ತಾಯಿತ್ತು, ಅಯ್ಯೋ ಹೊಂಟೋಗಿದ್ದಾರಲ್ಲ ಅಂತ. ಸೊ ಫೈನಲಿ ಸರಿ ಅಂತ ಬಂದ್ವಿ. ಆ್ಯಂಡ್ ಇದು ನಂದು ಮೈಸೂರು ಕ್ರೇಪ್ ಸ್ಯಾರಿ. ಅದ್ರ ಬ್ಲೌಸ್ನ ನಾನು ಬೇರೆ ಥರ ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಹಿಂಗೋ ಒಂಚೂರು ಚೇಂಜ್ ಆಯಿತು. ಅದು ಆಲ್ಟ್ರೇಷನ್ ಮಾಡಿಸ್ಬೇಕು ಈಗ ಸದ್ಯಕ್ಕೆ, ಇವತ್ತು ಹಾಕೊಳ್ಳೋಣ, ಅದಾದಮೇಲೆ ಮತ್ತೆ ಮಾಡ್ಸೋಣ ಅಂತ ಇದ್ದೀನಿ. ಅಷ್ಟು ಮ್ಯಾಚ್ ಆಗ್ತಾ ಇರಲಿಲ್ಲ ಬ್ಲೌಸು. ಅಂದರೆ ಈ ಥರ ಮೈಸೂರು ಸಿಲ್ಕ್ ಸ್ಯಾರಿಗೆಲ್ಲ ನಾರ್ಮಲ್ ನಾವು ಹೇಗೆ ಟ್ರೆಡಿಷ್ನಲ್ ಬ್ಲೌಸಸ್ ಹೊಲಿಸ್ತೀವಿ ಆ ಥರ ಹೊಲಿಸಿದ್ರೇ ಚೆನ್ನಾಗಿರುತ್ತೆ. ಮಾಡ್ರನ್ ಬ್ಲೌಸಸ್ ಹೊಲಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ನಾನು ಏನೋ ಬೇರೆ ಥರ ಹೇಳಿ ವರ್ಸ್ ಹೊಲಿಸಿದ್ದೆ, ಟ್ರೈ ಮಾಡೋಣ ಚೆನ್ನಾಗಿ ಕಾಣಿಸುತ್ತೇನೋ ಅಂತ. ಬಟ್ ಅಷ್ಟೇನು ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ಅದನ್ನು ಮತ್ತೆ ಸರಿ ಮಾಡಿಸ್ತೀನಿ ಸ್ಲೀವ್ನ. ಈಗ ಸದ್ಯಕ್ಕೆ ಇರಲಿ, ಹೊಲ್ಸ್ಬಿಟ್ಟಿದೆ, ಇವತ್ತಿನ ದಿನ ಹಾಕ್ಕೊಡ್ಬೇಕು ಅಂತ ಅದಕ್ಕೆ ಹಾಕ್ಕೊಂಡೆ. ಹಂಗೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾಯಿದ್ರು ರೇಖಾ ಮತ್ತು ನಮ್ಮ ರಾಣಿಕಾ ಎಲ್ಲ. ಸೊ ನೀವು ಹೇಳಿ ನಿಮಗೆ ಏನು ಅನ್ನಿಸ್ತು ಅಂತ. ನನಗೆ ಅಷ್ಟಾಗೆ ಮ್ಯಾಚ್ ಆಗ್ತಾಯಿರ್ಲಿಲ್ಲ ಬ್ಲೌಸ್ ಡಿಸೈನ್ ಅಂತ ಅನ್ನಿಸ್ತು. ನಾರ್ಮಲ್ ಹೊಲ್ಸ್ದಂಗೆ ಹೊಲ್ಸಿದ್ರೆ ಒಂಥರ ಚೆನ್ನಾಗಿರೋದೇನೋ ಅಂತ ಅನ್ನಿಸ್ತು. ಬಟ್ ಕಲರೆಲ್ಲ ಚೆನ್ನಾಗಿತ್ತು ಸ್ಯಾರಿದು, ಫುಲ್ ಟ್ರೆಡಿಷ್ನಲ್ ಸ್ಯಾರಿ ಆ್ಯಂಡ್ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಈಗ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನೇ ಎಲ್ಲರೂ ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಯಾಕಂದರೆ ಒರ್ಜಿನಲ್ ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಅದಕ್ಕಿಂತ ಇದು ಸ್ವಲ್ಪ ಬಜೆಟಲ್ಲಿ ಸಿಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಒಂದಷ್ಟು ತೊಗೊಂಡಿದ್ದೆ, ಈ ಮದುವೆ ಫಂಕ್ಷನ್ ಟೈಮಲ್ಲಿ ಹಾಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ. ಸೊ ತೋರಿಸ್ತೀನಿ ನಿಮಗೆ ಸ್ಯಾರಿ ಬ್ಲೌಸ್, ಸ್ಯಾರಿ ವೀಡಿಯೋಸ್ ಎಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಬ್ಲೌಸ್ ಡಿಸೈನ್ ವ್ಲಾಗ್ ಅಂತೂ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ನಾನು ಖಂಡಿತ ಶೇರ್ ಮಾಡ್ತೀನಿ. ಒಂದೇ ಎಲ್ಲ ಆಗಲಿ, ನಂದು ಆಮೇಲೆ ಸ್ನೇಹನ್ ಬ್ಲೌಸು ಎಲ್ಲ ಒಟ್ಟಿಗೆ ತೋರಿಸೋಣ ಅಂತ ಇದ್ದೀನಿ ಅಷ್ಟೇ. ಒಟ್ಟಿಗೆ ನಾನು ಒಂದು ಸಪ್ರೇಟ್ ವೀಡಿಯೋ ಮಾಡಿ ತೋರಿಸ್ತೀನಿ. ನಾನು ಹೇಗೆ ಕಾಣಿಸ್ತಾ ಇದೆ ಬಳೆ ನೋಡಿ, ಒಂದಷ್ಟು ಬಳೆನ ಹಾಕ್ಕೊಂಡು ಫೈನಲಿ ಕುತ್ಕೊಂಡೆ. ಚೆನ್ನಾಗಿ ಅನ್ನಿಸ್ತು ನಂಗಂತೂ, ಸಖತ್ ಖುಷಿ ಆಯ್ತಪ್ಪ.
ಕೊಟ್ರಾಯ್ತು ಬಿಡಿ, ಇಲ್ಲ ಬೇಡ ಆಯ್ತು ತಡಿ. ಅದೇ ಇಲ್ಲಿಗೆ ಸಿಕ್ಸ್ ಕೊಡ್ಬೇಕಲ್ಲ ಗಂಧದ ಕಡಿನ ಕಲಸು ಹಿಡ್ಕೊಂಡು ದೀಕ್ಷಿತ್
ದೀಕ್ಷಿತ್ ಎಲ್ಲ ಫೋಟೋ
ಸಾಕು, ಕಲ ಹೇಳ್ತಾಳೆ ಮುಂದಕ್ಕೆ.
ಅತ್ತೆ ಕೊಡ್ಸು.
ಅಲ್ಲಿ ಅಲ್ಲಿ ಕ್ಯಾಟ್ ಕ್ಯಾಟ್ ಎತ್ಕೊಳಕ
ಅಲ್ಲಿ ಕ್ಯಾಟ್
ಬರ್ತದೆ ಹೇಳಕ್ಕ. ಅದ್ಯಾರು ಕರೀರಿ,
ಸ್ವಲ್ಪ ಊಟ ಮಾಡ್ಕೊ ಹೋಗಿ ಹೋಗ್ಬೇಕು, ಊಟ ಮಾಡ್ಕೊ ಹೋಗ್ಬೇಕು, ಹಂಗೆ ಹೋಗಂಗಿಲ್ಲ.
ಇನ್ನೊಬ್ರು ಕುಳಕವ್ರಲ್ಲ. ಸೇಮ್ ನಮ್ಮನೇಲೂ ಅದೇ.
ಇಲ್ಲಿಗೆ ಬಂದು ಇದು ಮಾಡಂಗಿಲ್ಲ, ಚೂರು ಲೈಟ್
ಸ್ವಲ್ಪ ಊಟ ಮಾಡ್ಕೋಗ್ರಿ. ಮೊಬೈಲಲ್ಲಿ ಯಾಕಲ್ಲ ಸುಮ್ಮನೆ.
ಅದೇ ಆಗ್ತಾವ.
ನಾನು ಆದಷ್ಟು ರಾ ವೀಡಿಯೋಸೇ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಏನಂದರೆ ಆಂಟಿ ಇದ್ದೀರಲ್ಲ, ಹಾಡು ಹೇಳ್ಬೇಕಿತ್ತು, ಅವ್ರಿಗೆ ಹಾಡು ಹೇಳೋಕ್ಕೆ ಬರಲ್ಲ ಅಂದ್ಬಿಟ್ಟು ಫೋನಲ್ಲಿ ಹಾಕ್ಬಿಟ್ರು. ಅದು ಆಮೇಲೆ ಕಾಪಿ ರೈಟ್ಸ್ ಬರುತ್ತೆ, ಯಾಕೆ ಬೇಕು ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಚೆನ್ನಾಗಾಯಿತು ಫಂಕ್ಷನ್ ಇವ್ರ ಮನೇಲೂ ಕೂಡ. ಲಾಸ್ಟಲ್ಲಿ ಅದೇ ಇಲ್ಲಿ ಚಪ್ರದ ಕೆಳಗೆ ನಿಲ್ಲಿಸಿ ಅವರೇನೋ ಒಂದು ಶಾಸ್ತ್ರ ಥರ ಮಾಡ್ಕೊತಾಯಿದ್ರು. ನಿಜವಾಗ್ಲೂ ನನಗೆ ಎಷ್ಟೊಂದು ಗೊತ್ತೇ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ ನನ್ನ ಮದುವೆ ಟೈಮ್ದು. ಯಾಕಂದರೆ ನನ್ನ ಮದುವೆ ಆಗಿ ಏಳುವರೆ ವರ್ಷ ಆಗ್ತಾಯಿದೆ ಆಲ್ಮೋಸ್ಟ್. ಸೊ ಹಾಗಾಗಿ ಮೇನ್ ಮೇನ್ ಇವೆಂಟೆಲ್ಲ ನೆನಪಿರುತ್ತೆ, ಈ ಥರ ಚಿಕ್ಕ ಪುಟ್ಟ ಶಾಸ್ತ್ರ ಅದೆಲ್ಲ ನಂಗೆ ಅಷ್ಟು ಗೊತ್ತಿಲ್ಲ. ಆಮೇಲೆ ಫೈನಲಿ ನಾನು ಕೂಡ ಹೋಗ್ಬಿಟ್ಟು ನಾವು ಮನೆಯಿಂದ ಏನು ತಂದಿದ್ವಿ ಸ್ಯಾರಿ ಬ್ಲೌಸು ಮುಹೂರ್ತದ್ದು ಅದನ್ನು ಕೊಟ್ಬಿಟ್ಟು ಸ್ನೇಹಂಗೆ ಒಂಚೂರು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ಒಂದು ಫೋಟೋ ಅವ್ರು ತೊಗೊತಾಯಿದ್ರು. ಫೋಟೋಗ್ರಾಫರ್ ಕೂಡ ಬಂದಿದ್ದರು ಹಳದಿ ಎಲ್ಲ ಕವರ್ ಮಾಡೋದಕ್ಕೆ. ಸೊ ಅದನ್ನು ಒಂದು ತೆಗೆಸ್ಕೊಂಡು ಬಂದೆ. ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿ ಕಾಣಿಸ್ತಾ ಇದ್ಲು ಫುಲ್ಲು ಒಂಥರ ಮದುವೆ ಕಳೆ ಬಂದ್ಬಿಡುತ್ತೆ ಅರ್ಶಿಣದ ನೀರು ಬಿದ್ದಿದ ತಕ್ಷಣ ಹೆಣ್ಮಕ್ಳಿಗೆ. ಸೊ ಚೆನ್ನಾಗಿತ್ತು. ಅವ್ರ ಮನೇಲೂ ಅಷ್ಟೇ ತುಂಬ ಜನ ಸೇರಿದರು. ಅವರೆಲ್ಲ ಹೇಳಿ ಮಾಡಿ ಫಂಕ್ಷನ್ ಎಲ್ಲ ಮಾಡಿಸ್ತಾಯಿದ್ರು. ಒಂಥರ ಖುಷಿ ಆಯಿತು ನನಗಂತೂ.
ಮದುವೆ ವೈಬ್ ಫುಲ್ಲು. ಆ್ಯಂಡ್ ಆಮೇಲೆ ಸ್ನೇಹ ಅವರಮ್ಮ ಕೂಡ ಸುವಾಸ್ಗೆ ತೊಗೊಂಡಿದ್ದ ಬಟ್ಟೆ ಎಲ್ಲನೂ ಅವರು ಕೂಡ ಕೊಟ್ಟರು. ಅದನ್ನು ಇಸ್ಕೊಂಡು ನಾವು ಒಂಚೂರು ಅವ್ರ ಮನೇಲಿ ಊಟ ಕೂಡ ಮಾಡಿಸಿದ್ರು. ಊಟ ನಮ್ಮ ಮನೇಲಿ ನಾನು ಆಲ್ರೆಡಿ ಒಂದು ಸ್ವಲ್ಪ ತಿನ್ಕೊಂಬಂದ್ಬಿಟ್ಟಿದ್ವಿ, ಆದ್ರೂ ಇಲ್ಲ ಹಂಗೆ ಹೋಗಬಾರ್ದು, ಒಂಚೂರಾರು ತಿಂದು ಹೋಗಿ ಅಂದರು. ಸರಿ ಆಯಿತು, ಮಧ್ಯಾಹ್ನ ಬೇರೆ ಆಗ್ಬಿಟ್ಟಿತ್ತು, ಒಂಚೂರು ಲೈಟಾಗೆ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಪಲಾವು ಎಲ್ಲ ಈಸ್ಕೊಂಡು ಒಂದು ಸ್ವಲ್ಪ ಊಟ ಮಾಡಿಕೊಂಡು ನಾವು ಹೊರಟ್ವಿ. ಎಲ್ಲ ಚೆನ್ನಾಗಾಯಿತು.
ಹಾಯ್ ಅನ್ನು ವೀರು.
ಹಾಯ್ ಹೇಳು ವೀರು, ಇಲ್ಲಿ ಹಾಯ್.
ಅಲ್ಲಿ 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 ನೋಡು.
ಹಾಯ್ ಹೇಳು, ಇಲ್ಲಿ ಇಲ್ಲಿ ಹಾಯ್ ಹೇಳು ವೀರು, ಹಾಯ್ ಹೇಳು.
ಇಲ್ಲಿ ನೋಡು. ಹಾಯ್.
ಹ್ಮ್.
ಅಲ್ಲಿ ಹಾಯ್ ಇನ್ನೊಂದ್ಸಲ.
ಕ್ಯಾಮ್ರಾ ತೋರ್ಸಂಗಿಲ್ಲ ಮಚ್ಚ, ನಾನು ಫೋನಲ್ಲಿ ತೋರಿಸ್ತೀನಿ ಬಾ.
ಹ್ಮ್.
ಒಂದ್ ಹತ್ತು ಹದಿನೈದು ಅವನೇ ವಿಡಿಯೋ ಮಾಡೋನೆ ಅವ್ರ ಅಪ್ಪನ್ನ ನನ್ನ ಎಲ್ಲ. ಹ್ಞೂ, ಹಿಂಗೆ ನಾನು ಹಿಂಗೆ
ಓ.
ಓ ಎಲ್ಲ ಪಪ್ಪಾಗೆಲ್ಲ ಪಪ್ಪಾಗ ಹೇಳ್ತೀನಿ, ಕೆಳಗಡೆ
ಇಟ್ಕೋತೀನಿ, ಹಿಂಗೆ ಹಿಂಗೆ ಫೋನ್ನ ಹಂಗೆ ಹಿಡ್ಕೊಂಡು ವಿಡಿಯೋ ಮಾಡ್ತಾನೆ ಮಚ್ಚ ಅವನು.
ಹಾ,
ಹಾಕ್ಬಾರ್ದು.
ಉದ್ದುದ್ದಕ್ಕೆ ಇಡ್ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಇಟ್ಕೊಳ್ಳಲ್ಲ ಅವ್ನು, ಹಿಂಗೆ ಹಿಡ್ಕೊತಾನೆ.
ನೋಡ್ತಾನಲ್ಲ ಮಚ್ಚ. ಹಿಂಗೆ. ಆ.
ಹಿಂಗೆ ಹಿಡ್ಕೊಂಡು ಎರಡು ಕೈಯಲ್ಲಿ ಹಿಂಗೆ ಹಿಡ್ಕೊಬಿಟ್ಟು ಹಾಯ್ ಹಾಯ್ ಅದೊಂದೇ ಹೇಳೋದು. ಆಮೇಲೆ ಗಾಯ್ಸ್ ಅಂತಾನೆ ಮಚ್ಚ, ಗಾಯ್ ಗಾಯ್ ಅಂತಾನೆ. ನಾನು ಹೆಂಗ ಹಾಯ್ ಗಾಯ್ಸ್ ಅಂತೀನಲ್ಲ, ಸೇಮ್ ಹೇಳ್ತಾನೆ ನನ್ನ ಮಗ ಅವನು.
ವೀರು, ಹಾಯ್ ಗಾಯ್ಸ್ ಅನ್ನು. ಹಾಯ್ ಗಾಯ್ಸ್.
ಹಾಯ್ ಗಾಯ್ಸ್ ಹೇಳು ಮಗ,
ಹಾಯ್ ಅನ್ನು ಅಲ್ಲಿ, ಹಾಯ್ ಅನ್ನು ಅಲ್ಲೋಡು, ಹಾಯ್ ಅನ್ನು, ಹಾಯ್ ಅನ್ನು.
ಹೇಳು, ಇಲ್ಲಿ ಹೇಳು,
ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ಅಂತಾನೆ ಅವನು.
ತಗೋ, ವಿಡಿಯೋ ಮಾಡು ವೀರು.
ಇಲ್ಲಿ ಹಾಯ್ ಹೇಳು.
ಓ, ಇಸ್ಕೊತವನೆ. ಹಾ, ವಿಡಿಯೋ ಮಾಡು.
ವಿಡಿಯೋ ಅಂತ ಮಾಡು, ಮಾಡು ವಿಡಿಯೋ ಮಾಡು, ಮಾಡು ವಿಡಿಯೋ
ಹಾಯ್ ಗಾಯ್ಸ್ ಅನ್ನು. ಅವರಮ್ಮ ಹೇಳಿ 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 hi guys, welcome back to my YouTube channel.
Camera open ಆಗಿಲ್ವಂತೆ.
ಮಾಡು, ವಿಡಿಯೋ ಮಾಡು.
ನೆಕ್ಸ್ಟ್ ಇನ್ನೊಂದು
ಅದು ಹೊಟ್ಟೆಲಿದ್ದಾಗಿಂದನೂ ಹೇಳಿದ್ದಾಳಲ್ವಾ, ಅದು ಬಾಯಿ ಪಾಠ ಆಗೋಗೋದು.
ಎರಡು ಮೂರು ತಿಂಗಳಾದ್ಮೇಲೆ ಅವನು welcome back to my mom channel ಅಂತ ಅಂತಾನೆ.
To my mom's YouTube channel ಅಂತ.
ಈಗ ಸದ್ಯಕ್ಕೆ ಬರೀ ಹಾಯ್ ಗಾಯ್ಸ್ ಅಂತ.
ಹಾಯ್ ಗಾಯ್ಸ್ ಅಂತ.
ನಾವೀಗ ಊಟ ಎಲ್ಲ ಮಾಡ್ಕೊಂಡು ಸ್ನೇಹ ಅವ್ರ ಮನೆಯಿಂದ ವಾಪಸ್ ಮನೆಗೆ ಹೋಗ್ತಾ ಇದೀವಿ.
ಹ್ಮ್
ಇವಳು ನೋಡಿ, ಇವಳು ವ್ಲಾಗ್ ಮಾಡ್ತಾಳೆ.
ಹ್ಮ್. ಆಮೇಲೆ ಏನೇನ್ ತಿಂದೆ?
ಪಲಾವ್ ಒಂದೇ ತಿಂದಿದ್ ನಾನು.
ಯಾಕೆ?
ಬೆಳಗ್ಗೆಯಿಂದ ಏನೂ ತಿಂದಿರ್ಲಿಲ್ವಾ, ತಲೆ ಬೇರೆ ಸ್ನಾನ ಮಾಡಿ ತಲೆನೋವು ಬಂದಿತ್ತಾ.
ಮತ್ತೆ ತಿನ್ಬೇಕು ತಾನೆ. ನಾನು ಪಾಯಸ ತಿಂದೆ, ಇದು ಚೆನ್ನಾಗಿತ್ತಲ್ವ ಮಚ್ಚ? ತೊಂಡೆಕಾಯಿ ಪಲ್ಯ
ಎಲ್ಲ ಚೆನ್ನಾಗಿತ್ತು ಮಾಚ.
ಎಲ್ಲ ಚೆನ್ನಾಗಿ ಮಾಡಿದ್ದು
ಚೆನ್ನಾಗಿತ್ತು.
ನನ್ ವೈಟ್ ರೈಸ್ ಟೇಸ್ಟ್ ಮಾಡ್ಲಿಲ್ಲ.
ರಸಮು.
ನಾನು ರಸ ತಿಂದೆ, ಅನ್ನ ರಸನೂ ತಿಂದೆ ನಾನು, ಚೆನ್ನಾಗಿತ್ತು, ರಸನೂ ಚೆನ್ನಾಗಿತ್ತು.
ಪಲಾವ್ ಎಲ್ಲ ಸೂಪರ್ ಆಗಿತ್ತು, ಊಟ ಸೂಪರ್ ಆಗಿತ್ತು.
ಕಾರ್ ಬೇರೆ ಅಲ್ವಾ, ಹೆವಿ ಆಗ್ಬಿಟ್ರೆ ನಾನೆಲ್ಲ ಆಚೆ ಹಾಕ್ಬಿಡ್ತೀನಿ ಅಂತ ಭಯ ನನ್ಗೆ.
ಅದು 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 ಇರ್ಬೇಕು, ಅವೆಲ್ಲ ಇರ್ಬೇಕು.
ಅದಕ್ಕೆ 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 ಪಲಾವ್ ಮಾತ್ರ ಒಂದ್ ಸ್ವಲ್ಪ ತಿಂದಿದ್ದು. ಬೆಳಗ್ಗೆಯಿಂದ ತಿಂದೇ ಇದ್ದಿದ್ದು ಒಳ್ಳೇದಾಯ್ತು.
ಕೊಡಲ್ಲ ನಾ. ಏನಕ್ಕೆ ಅಲ್ಲಿ ಹಾಕಿದ್ದು?
ವೀರನ್ ಒಂಚೂರು ಪಲಾವ್ ತಿನ್ಕೊಂಡ ಒಂದ್ ಸ್ವಲ್ಪ.
ಕೊಡಲ್ಲ.
ಎರಡೆರಡು ಸುತ್ತು.
ಆ್ಯಂಡ್ ಅಷ್ಟೇ, ಹೀಗೆ ಮಾತಾಡಿಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಮತ್ತೆ ನಮ್ಮದು ಸಂಜೆ ಹಂಗೆ ಸುಹಾಸ್ ಹಳದಿ ಶಾಸ್ತ್ರನ ಇಟ್ಕೊಂಡಿದ್ದೀವಿ. ಸೊ ಅದ್ರದ್ದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ಖಂಡಿತ ವ್ಲಾಗ್ಸ್ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊತೀನಿ. ಏನು ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ವ್ಲಾಗ್ಸ್ ಇಷ್ಟ ಇಷ್ಟ ಆಗ್ತಾಯಿದೆಯಾ ಏನು ಅಂತ. ಜಾಸ್ತಿ ವೀರುನ ತೋರಿಸಿ ಅಂತ ಹೇಳ್ತೀರಾ, ನಾನು ಟ್ರೈ ಮಾಡ್ತಾಯಿದ್ದೀನಿ ಒಂದು ಒಂದಷ್ಟು ಗ್ಲಿಮ್ಸ್ನ ಹಾಕೋದಕ್ಕೆ. ಸೊ ಅಷ್ಟೇ, ಅಷ್ಟು ಬಲ. Bye, lots of love, thanks for watching.